ಸರ್, ಸಾಕಷ್ಟು ಜನ fencing ವರ್ಕು ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ, ಆದರೆ ಎಲ್ಲೋಗ್ಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ನಮ್ಮ ಹತ್ರ ಬನ್ನಿ ಸರ್, ನಾವು ನಿಮ್ಮ ಒಂದು ಬಜೆಟ್ ತಕ್ಕಂಗೆ, ನಿಮ್ಮ ಒಂದು ರಿಕ್ವೈರ್ಮೆಂಟ್ ತಕ್ಕಂಗೆ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ ಸರ್. ಸರ್, ಒಂದೆರಡು ಎಕರೆ ಅಂತ ಅಲ್ಲ, ನಮ್ಮ ಹತ್ರ ನೂರು ಎಕರೆಗೆ ಬೇಕು ಅಂದ್ರೆ ನಮ್ಮ ಹತ್ರ ಕಲ್ಲು ಸ್ಟಾಕ್ ಇರುತ್ತೆ. ನೂರು ಎಕರೆಗೆ ಬಂದು ಮಾಡ್ಕೊಡಿ ಅಂದ್ರೂ ಬಂದು ಮಾಡ್ಕೊಡ್ತೀವಿ ಸರ್ ನಾವು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕಡಿಮೆ ಸಮಯದಲ್ಲಿ ಅತ್ಯುತ್ತಮ ಕ್ವಾಲಿಟಿಯ ಒಂದು ತಂತಿ ಬೇಲಿಯನ್ನು ಹಾಕಿಕೊಡುವ ತಂಡದ ಪರಿಚಯ ಮಾಡಿಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ದಿವಾಕರ್ ಅಂತ, ಮೂಲತಃ ಮಂಡ್ಯದವರು, ಮದ್ದೂರು ತಾಲೂಕವರು.
ಓಕೆ ಸರ್, ಈಗ ನೀವು ಏನೇನು ವರ್ಕ್ ಮಾಡ್ತೀರಾ ಅಂತ ತಿಳಿಸ್ಕೊಡ್ತೀರಾ?
ಸರ್, ನಾವು ಬಂದು ಸ್ಟೋನ್ ವರ್ಕ್ಸ್ ಮಾಡ್ತೀವಿ. ಸ್ಟೋನ್ ವರ್ಕ್ಸಲ್ಲಿ ಸುಮಾರು ವರ್ಕ್ಸ್ ಇದೆ. ಸುಮಾರು ವರ್ಕ್ಸಲ್ಲಿ ನಾವು ಮೇಯ್ನಾಗಿ fencing ವರ್ಕ್ ಮಾಡಿಸ್ತೀವಿ ಸರ್.
ಅದು ಬಿಟ್ಟು ಬೇರೆ ಸರ್?
ಸೊ ಅದು ಬಿಟ್ಟು ಪೇವಿಂಗ್ ವರ್ಕ್ ಇದೆ, ಪೇವಿಂಗ್ ವರ್ಕ್ ಕೂಡ ಮಾಡ್ಕೊಡ್ತೀವಿ. ಮತ್ತು ಕೋಳಿ ಫಾರಮ್ಮು ಮತ್ತು ಬೇರೆ ಫಾರಮ್, ಮೇಕೆ ಫಾರಮ್, ಈ ಥರ ಫಾರಮ್ಗಳಿಗೆ ಸಪೋರ್ಟ್ ಕಂಬಗಳು ಇರುತ್ತಲ್ಲ, ಆ ಕಂಬಗಳು ಕೂಡ ನಮ್ಮ ಹತ್ರ ಸಿಗುತ್ತೆ ಸರ್.
ಓಕೆ, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸರ್, ಈ ಕೆಲಸನ ಸುಮಾರು ಒಂದು ಎರಡು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ ಸರ್, ಈಗ ಇದು ಕೇವಲ ಜಮೀನು ವರ್ಕಿಗೆ ಅಷ್ಟೇ ಸೀಮಿತವಾಗಿರುತ್ತಾ ಅಥವಾ ಬೇರೆ ಯಾವುದೇ ಫೀಲ್ಡ್ಗಾದರೂ ಮಾಡ್ಕೊಡ್ತೀರಾ?
ಸರ್ ಇಲ್ಲ, ಎಲ್ಲ ಎಲ್ಲ ಥರ ಎಲ್ಲ ವರ್ಕಿಗೂ ಇದು ಮಾಡು ಬಿಗಿ ಭದ್ರತೆಗೆ ಮಾಡ್ಕೊಡ್ಬೋದು ಸರ್ ಈ ವರ್ಕ್ನ.
ಓಕೆ ಸರ್, ಈಗ ನಿಮ್ಮ ಆಫೀಸ್ ಎಲ್ಲಿ ಇರೋದು ಸರ್?
ಸರ್, ನಮ್ಮ ಆಫೀಸ್ ಬಂದು ಮದ್ದೂರಲ್ಲಿ ಇದೆ ಸರ್, ಶಕ್ತಿ ಸ್ಟೋನ್ ವರ್ಕ್ಸ್ ಅಂತ.
ಸರ್, ಈಗ ಯಾರಾದರೂ ರೈತರು ಸರ್ ನಮಗೆ ಇಲ್ಲಿ ಮಟೀರಿಯಲ್ ನಾವೇ ತರಬೇಕಾ ಅಥವಾ ನೀವು ಮಟೀರಿಯಲ್ ಜೊತೆ ಕೆಲಸ ಮಾಡಿಕೊಡ್ತೀರಾ ಅಂತ ಕೇಳಿದ್ರೆ ಹೆಂಗೆ ಸರ್ ಹೇಳ್ತೀರಿ ನೀವು?
ಸರ್, ಮೆಟೀರಿಯಲ್ಲು ನಾವೇ ತಂದು ಕೊಡ್ತೀವಿ, ಫುಲ್ ಎಲ್ಲ ನಮ್ಮದೇ ಇರುತ್ತೆ. ಅವ್ರದ್ದು ಎನಿವನ್ ಏನೂ ಇರಲ್ಲ, ಫುಲ್ ಎಲ್ಲ ನಮ್ಮದೇ ಇರುತ್ತೆ. ಕಂಬ ಆಗಲಿ, ಲೇಬರ್ ಆಗಲಿ, ತಂತಿ ಆಗಲಿ, ಎನಿ ಒನ್ ನಮ್ಮದೇ ಇರುತ್ತೆ ಸರ್.
ಓಕೆ ಸರ್, ಈಗ ನಿಮ್ಮ ಹತ್ರ ನಾವು ಒಂದು ಆರ್ಡರ್ ಕೊಡ್ಬೇಕಂದ್ರೆ ಅಥವಾ ಕೆಲಸ ಮಾಡಿಸ್ಕೋಬೇಕಂದ್ರೆ ಮಿನಿಮಮ್ ಎಷ್ಟು ಕಂಬದಿಂದ ನಾವು ಶುರು ಮಾಡಬೇಕು ಸರ್?
ಸರ್, ಮಿನಿಮಮ್ ಒಂದು ನೂರಿಂದ ನೂರು ಕಂಬದ ಮೇಲಿದ್ದರೆ ನಾವು ಆರ್ಡರ್ ಬಂದು ಮಾಡ್ಕೊಳ್ತೀವಿ ಸರ್.
ಅಂದರೆ ಸರ್, ಈಗ ಈ ಒಂದು ಏನು ಬೇಲಿ ಮಾಡ್ತಾ ಇದ್ದೀರಲ್ಲ ಸರ್, ಇದು ತಂತಿ ಕ್ವಾಲಿಟಿ ಹೆಂಗಿರುತ್ತೆ, ಎಷ್ಟು ದಿವಸ ಬಾಳಿಕೆ ಬರುತ್ತೆ ಸರ್?
ಸರ್, ತಂತಿಲಿ ಸುಮಾರು ಬಗೆ ಇದೆ. ಅದರಲ್ಲಿ ನಾವು ಯೂಸ್ ಮಾಡೋದು ಟಾಟಾ. ಟಾಟಾದಲ್ಲಿ ಎರಡು ಥರ ಇದೆ, ಒಂದು ಆಯುಷು ಮತ್ತು ವೈರಾನ್ ಅಂತ. ಎರಡು ಥರ ಬೇಕಂದರೆ ಎರಡು ಥರನೂ ಯೂಸ್ ಮಾಡ್ಕೊಡ್ತೀವಿ. ಇದು ಬಂದು ಜಿಂಕ್ ಕೋಟೆಡ್ ಸರ್. ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷವರೆಗೂ ತುಕ್ಕಿಡಿಯಲ್ಲ, ಯಾವುದೇ ರೀತಿ ತುಕ್ಕಿಡಿಯಲ್ಲ.
ಸರ್, ಈಗ ನಿಮ್ಮಲ್ಲಿರುವಂತಹ ಒಂದು ತಂಡದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಸರ್, ನಮ್ಮ ಹತ್ರ ನಾಲ್ಕು ಟೀಮ್ ಇದೆ. ನಾಲ್ಕು ಟೀಮಲ್ಲೂ ಒಂಬತ್ತರಿಂದ ಹತ್ತು ಜನ ಲೇಬರ್ ಇದ್ದಾರೆ.
ಸರ್, ಈಗ ನಿಮ್ಮ ಹತ್ರ ಸಿಗುವಂತಹ ಕಲ್ಲಿನ ಸೈಜ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಸರ್, ಕಲ್ಲು ಇದು ಈ ಲ್ಯಾಂಡ್ಗೆ ಹಾಕಿರೋದು ಏಳು ಅಡಿ. ಬೇರೆ ಲ್ಯಾಂಡ್ಗಳಿಗೆ ಇನ್ನೂ ಬೇಕು ಅಂದರೆ ಎಂಟು ಅಡಿಯಿಂದ ಒಂಬ ಹತ್ತು ಅಡಿವರೆಗೂ ಸಿಗುತ್ತೆ ಕಲ್ಲು ಸರ್.
ಓಕೆ.
ಸರ್, ಇದು ಎಷ್ಟು ಇಂಚು ಮಂದ ಬರುತ್ತೆ, ಎಷ್ಟು ಇಂಚು ಅಗಲ ಬರುತ್ತೆ ಸರ್?
ಸರ್, ಇದು ನಾಲ್ಕು ಇಂಚು ಮಂದ ಬರುತ್ತೆ ಮತ್ತು ಆರು ಇಂಚು ಅಗಲ ಬರುತ್ತೆ ಸರ್ ಇದು.
ಸರ್, ಈಗ ಮೆಶ್ ವರ್ಕ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಮೆಸ್ಸಲ್ಲಿ ನಮ್ಮ ಹತ್ರ ಟಾಟಾ ಇದೆ, ವಿಪ್ರಾನ್ ಇದೆ, ಮೈಕಾನ್ ಇದೆ ಮತ್ತು ಡ್ಯೂಯಲ್ ಸ್ಟ್ರಾಂಗ್ ಇದೆ ಸರ್.
ಸರ್, ಅಲ್ಲಿ ಬರುವಂತಹ ಗೇಜ್ಗಳ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ.
ಸರ್, ಗೇಜು ಏಯ್ಟಿಂದ ಟೆನ್ ಟ್ವೆಲ್ವರೆಗೂ ಗೇಜ್ ಇದೆ ಸರ್ ನಮ್ಮ ಹತ್ರ. ನಿಮಗೆ ಯಾವ ಗೇಜ್ ಬೇಕಂದ್ರೂ ನಾವು ಹಾಕ್ಕೊಡ್ತೀವಿ ಸರ್.
ಓಕೆ. ಆಮೇಲೆ ಸರ್, ಈಗ ಕೆಲವೊಂದು ತೋಟಗಾರಿಕೆ ಬೆಳೆಗಳಿರ್ತವೆ sir. For example dragon fruit ಆಗಿರ್ಬೋದು, ದ್ರಾಕ್ಷಿ ಬೆಳೆಗಳಾಗಿರ್ಬೋದು, ನಮ್ಮ ಚಿಕ್ಕಬಳ್ಳಾಪುರಗಳಲ್ಲಿ ಜಾಸ್ತಿ ಬೆಳೀತಾರೆ. ಸೊ ಅವ್ರಿಗೆ ಬರೀ ಸಪೋರ್ಟ್ಗೆ ಕಂಬ ಬೇಕು ಅಂದರೆ ಕಳಿಸ್ಕೊಡ್ತೀರಾ ಸರ್?
ಹೌದು ಸರ್, ಅದು ಕೂಡ ಸಿಗುತ್ತೆ ಸರ್ ನಮ್ಮ ಹತ್ರ.
ಸರ್, ಈಗ ಪ್ಯಾವಿಂಗ್ ವರ್ಕ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡ್ತೀರಾ?
ಸರ್, ಪ್ಯಾವಿಂಗ್ ವರ್ಕ್ ಬಂದು ದೊಡ್ಡ ದೊಡ್ಡ ರೆಸಾರ್ಟ್ಗಳು ರೆಸಾರ್ಟ್ಗಳು ಆಗಿರ್ಬೋದು, ಹೋಮ್ ಸ್ಟೇಗಳು ಆಗಿರ್ಬೋದು, ಮತ್ತು ಹೌಸ್ಗೆ ಒಂದು ಡಿಸೈನ್ ಆಗಿರಲಿ ಅಂತ ಮಾಡಿಸ್ಕೊಳ್ತಾರೆ ಸರ್ ವರ್ಕು. ಅದರಲ್ಲಿ ಬಂದು ನಾವು ಸ್ಕ್ವೇ ಅದನ್ನು ಬಂದು ನಾವು ಸ್ಕ್ವೇರ್ ಫೀಟ್ ಲೆಕ್ಕ ತಗೊಳ್ಳೋದು. ಅದರಲ್ಲಿ ಟೂ ಬೈ ಟೂ ಇದೆ ಕಲ್ಲು, ಟೂ ಬೈ ತ್ರೀ ಇದೆ, ಟೂ ಬೈ ಫೋರ್ ಇದೆ, ತ್ರೀ ಬೈ ತ್ರೀ ಇದೆ, ತ್ರೀ ಬೈ ಫೋರ್ ಇದೆ, ಎಲ್ಲ ಥರನೂ ಇದೆ. ಒಂದು ಕ್ವಾಲಿಟಿ ಕಲ್ಲು ತೊಗೊಂಡು ಬಂದು ವರ್ಕ್ ಮಾಡಿಕೊಡ್ತೀವಿ ಸರ್ ನಾವು.
ಸರ್, ಈಗ ನೀವು ಯಾವ ಯಾವ ಜಿಲ್ಲೆಗಳಲ್ಲಿ ಈ ಒಂದು ಕೆಲಸ ಮಾಡಿಕೊಡ್ತೀರಿ ಸರ್?
ಸರ್, ನಾವು ಮೇಯ್ನಾಗಿ ಸೌತ್ ಕರ್ನಾಟಕದಲ್ಲಿ ಮಾಡಿದ್ದೀವಿ ವರ್ಕ್ಗಳು. ಬೆಂಗಳೂರು, ಮೈಸೂರು, ಚಾಮರಾಜನಗರ, ರಾಮನಗರ, ಮಂಡ್ಯ, ಮತ್ತು ಈ ಕಡೆ ತುಮಕೂರು, ಮತ್ತು ಹಾಸನ, ಮಂಗಳೂರು, ಈ ಕಡೆ ಎಲ್ಲ ತುಂಬ ಕೆಲಸಗಳು ಮಾಡಿದ್ದೀವಿ ಸರ್. ಮತ್ತು ಈ ಕಡೆ ಮಾಡಿರೋ ಕೆಲಸಗಳಲ್ಲಿ ರೆಕಮೆಂಡೇಷನ್ ಮೇಲೆ ಬೇರೆ ಆ ಕೆಲಸ ನೋಡಿಬಿಟ್ಟು ರೆಕಮೆಂಡೇಷನ್ ಮೇಲೆ ಬೇರೆ ಕೆಲಸಗಳು ಬಂದಿದ್ದಾವೆ ಸರ್.
Okay sir.
ಆ ಮಾಡಿಸ್ಕೊಂಡಿರೋರೆಲ್ಲ ಆ ಕೆಲಸ ನೋಡಿಬಿಟ್ಟು ಮತ್ತು ಅವರು ಬೇರೆಯವ್ರಿಗೂ ತಿಳಿಸಿ ಮಾಡಿಸಿದ್ದಾರೆ ಸರ್ ಕೆಲಸ ನಮ್ಮ ಹತ್ರ.
ಓಕೆ ಸರ್. ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ರೈತರು ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕಂದ್ರೆ, ತಂತಿ ಬೇಲಿ ಮಾಡಿಸ್ಕೋಬೇಕಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಸರ್, ನಮ್ಮ ನಂಬರ್ ಬಂದು eight seven nine two double six five zero double one sir.
Okay sir. ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.